ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾವಿವತ್ತು south Kailash ಅಂತಲೇ ಫೇಮಸ್ ಆಗಿರೋ velliangiri hills ಹೋಗ್ತಾ ಇದ್ದೀವಿ.
ಪಕ್ಕ ಎಲ್ಲೂ ಸುಸ್ತಾಗಲ್ಲ, ಸ್ವಲ್ಪ ಕುತ್ಕೊತೀಯ ಹಣ ಆಗದೇ ಇಲ್ಲ ಅಂತ ಹೇಳಲ್ಲ, ಪಕ್ಕನಾ? ಏ ನೀವೇ ಸಾಕ್ಷಿ.
ಈ ಬೆಟ್ಟನ ಬೆಳಗ್ಗೆ 10ಕ್ಕೆ ಸ್ಟಾರ್ಟ್ ಮಾಡಿದ್ರೆ ಮೇಲಿರೋ ಶಿವನ ದೇವಸ್ಥಾನ ತಲುಪೋಕ್ಕೆ 6 ಕಿಲೋಮೀಟರ್ ಟ್ರೆಕ್ಕಿಂಗ್ ಮಾಡಬೇಕಾಗಿತ್ತು. ಇದು ಭೂಮಟ್ಟದಿಂದ 5833 ಫೀಟ್ ಎತ್ತರ ಇದೆ. 7 ಬೆಟ್ಟಗಳು ದಾಟಬೇಕಾಗಿತ್ತು ಮೇಲಿರೋ ಶಿವನ ದೇವಸ್ಥಾನ ತಲುಪೋಕ್ಕೆ. ಇದು ನನ್ನ ಎರಡನೇ ಎಕ್ಸ್ಪೀರಿಯನ್ಸ್, ಅಂದರೆ 2 ಸತಿ ಇಲ್ಲಿಗೆ ಹೋಗಿದ್ದೀನಿ. ಫಸ್ಟ್ ಟೈಮ್ ಹೋದಾಗ ಒಬ್ಬನೇ ಹೋಗಿದ್ದೆ, ಎರಡನೇ ಸತಿ ನಮ್ಮದು ಎಲ್ಲ ಗ್ಯಾಂಗ್ ಜೊತೆ ಹೋಗಿದ್ವಿ. ಇದು ಮುಂಚೆ ಬಂದಾಗ ಡೇ ಟೈಮಲ್ಲಿ ಬಂದಿದ್ದೆ, ಇವಾಗ ಈ ನೈಟು ನಮ್ಮ ಬ್ರದರ್ಸ್ ಜೊತೆ ಎಲ್ಲರೂ ಬಂದಿದ್ದೀನಿ. ಇಲ್ಲಿದ್ದಾರೆ ಅನಿಲ್ ಅಣ್ಣ ಅಂತ ಇವರು ನಮ್ಮ ಗ್ಯಾಂಗ್ ಫುಲ್ಲು. ಇಲ್ಲಿ ನೋಡ್ಬೋದು ನೀವು, ಅವ್ರು ಬೆಟ್ಟ ಹತ್ತಿ ಇಳಿತಾ ಇದ್ದಾರೆ. ಇಲ್ಲೊಂದು ಅಂಗಡಿಲಿ ಟಿವಿಯಲ್ಲಿ ಹಾಕೋರೆ. ಇಳಿತಾ ಇರೋದು ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ ಯಾವ ತರ ಇದೆ ಬೆಟ್ಟ ಅಂತ.
ஹாய் ஃப்ரெண்ட்ஸ், இப்போ அந்த தம்பி வந்து velliangiri malai வந்து 7 மலை இறக்கம் வந்திருக்கான். பிள்ளைய ஆசீர்வாதம் பண்ணி விடுது. நல்லபடியா எம்பள மலை ஏறி வரணும் சாமி.
Thank you, thank you. ಹೋಗಿ ಬರ್ತೀವಿ ಮೇಲೆ ಹೋಗಿ. ಇದೇ ಸ್ಟಾರ್ಟಿಂಗ್ ಮೆಟ್ಲು. ಇಲ್ಲಿಂದ ಮುಂದೆ ದೇವಸ್ಥಾನ ಕಾಣ್ತಿದೆ ನಿಮ್ಗೆ. ಇದೇ ದೇವಸ್ಥಾನ, ಸ್ಟಾರ್ಟಿಂಗ್ ದೇವಸ್ಥಾನ ಇದು. ಇಲ್ಲಿಂದಾನೇ ಮೇಲೆ ಹತ್ತಕ್ಕೆ ಸ್ಟಾರ್ಟ್ ಮಾಡೋದು. ಇಲ್ಲಿ ಹಿಂದೆಯಿಂದ ಮೇಲೆ ಸ್ಟೆಪ್ಸ್ ಇದೆ, ಸ್ಟೆಪ್ಸ್ ಇಂದ ಹತ್ಬೇಕು ನಾವು. ಇವಾಗ ಮುಂದೆ ದೇವ್ರಿಗೆ ನಮಸ್ಕಾರ ಹಾಕೊಂಡು ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಕ್ ಹೋಗ್ತಾ ಇದ್ದೀವಿ. ಮುಂದೆ ಚೆಕಿಂಗ್ ಇರುತ್ತೆ, ಬ್ಯಾಗ್ ಚೆಕಿಂಗ್ ಎಲ್ಲ ಮಾಡಿ. ಪ್ಲಾಸ್ಟಿಕ್ ಅಲೌಡ್ ಇಲ್ಲ. ಒಂದು ಬಾಟ್ಲ್ ಎತ್ಕೊಂಡೋದ್ರೆ ಪರ್ ಬಾಟ್ಲಿಗೆ 20 ರೂಪಾಯಿ ತಗೋತಾರೆ ಅಲ್ಲಿ ಪ್ಲಾಸ್ಟಿಕ್. ಅಲ್ಲೋಗಿ ಚೆಕಿಂಗ್ ಮಾಡಿಬಿಟ್ಟು ಮುಂದೆ ಬೆಟ್ಟ ಸ್ಟಾರ್ಟ್ ಮಾಡಬೇಕು. ಅಲ್ಲಿ ಚೆಕಿಂಗಲ್ಲಿ ಹೋಗೋಣ ಬನ್ನಿ ಇವಾಗ. ಇವರೆಲ್ಲ ಹತ್ತಿ ಇಳಿದು ಬಂದು ಮಲಗಿರೋರು. ಇದೇ ಸ್ಟಾರ್ಟಿಂಗ್ ಪಾಯಿಂಟ್ ಬೆಟ್ಟ ಹತ್ತೋದು.
ಕಾಲಿಕ್ಕೊಂಡು ನೋಡ್ರೆ ಗೊತ್ತಾಗಲ್ಲ, ಮ್ಯಾಲಿಂದ ಬರ್ತಾರ ಅವರು.
ನೋಡ್ಬೋದು ಎಷ್ಟು ಜನ ಇದ್ದಾರೆ ಅಂತ. ಸುಮಾರು 2 ಗಂಟೆ ಆದ್ರೂ ಇಷ್ಟು ಜನ ಇದ್ದಾರೆ ಅಂದರೆ ಈ ದೇವಸ್ಥಾನ ಎಷ್ಟು ಪವರ್ಫುಲ್ ಆಗಿದೆ ಅಂತ ಇಲ್ಲೇ ಲೆಕ್ಕ ಹಾಕ್ಬೋದು ನಾವು. ನೋಡ್ಬೋದು ಇವಾಗ ಸುಮಾರು ಟೈಮ್ 2 ಗಂಟೆ ಆಗೈತೆ. 2 ಗಂಟೆ ಆದರೂ ಇಷ್ಟೊಂದು ಬೆವರು ಕಿತ್ಕೊಂಬರ್ತೈತೆ. ಓ ಬಂದ್ಬಿಟ್ರಿ ಇವರು. ಇನ್ನೂ ಅರ್ಧ ಬೆಟ್ಟ ಹತ್ತಿದೀವಿ, ಅಂದರೆ ಮೊದಲನೇ ಬೆಟ್ಟದ ಅರ್ಧ ಬೆಟ್ಟ, ಇನ್ನು ಒಂದು ಬೆಟ್ಟನೇ ಕಂಪ್ಲೀಟ್ ಮಾಡಿಲ್ಲ. ಅರ್ಧ ಬೆಟ್ಟದಿಂದ ವ್ಯೂ ಹಿಂಗೆ ಕಾಣಿಸುತ್ತೆ. ಇದು ಮೊದಲ ಬೆಟ್ಟ ಕಂಪ್ಲೀಟ್ ಆಗೈತೆ, ಗಣೇಶ ದೇವಸ್ಥಾನ. ಜನ ಹತ್ತಿ ಇಳಿದು ಸುಸ್ತಾಗಿ ಎಲ್ಲಿ ಬೇಕಲ್ಲಿ ಮಲಗವ್ರೆ. ಅರ್ಧ ಜನ ಬೆಟ್ಟದ ಮೇಲೆ ಮಲಗವ್ರೆ, ಎಲ್ಲಿ ಜಾಗ ಸಿಗುತ್ತೆ ಅಲ್ಲಿ ಮಲಗವ್ರೆ. ನೋಡಿ ಇಲ್ಲೇ ಮಲಗವ್ರೆ, ತೋರಿಸ್ತೀನಿ.
ಅದೇ ಮೂರನೇ ಬೆಟ್ಟ ಹಾಕ್ಬಿಟ್ಟು ಕೂತ್ಕೊಳ್ಳೋಣ.
ಫಸ್ಟ್ ವಿಕೆಟು,
ಪೀಸ್ ಕೊಡು, ನಿನ್ ತೋರಿಸ್ತೀನಿ.
ಎರಡನೇ ಬೆಟ್ಟ ಇದು. ಶಿವನ ದೇವಸ್ಥಾನ ಇಲ್ಲೇ ಇದೆ.
ಶಿವನ ದೇವಸ್ಥಾನ ಇರ್ಲಿ.
ನಮ್ದೇ
ಇವನೇ ವ್ಲಾಗರ್, ಇವನು ಪೀಸ್ ಆಗೋಗವನೆ.
ಯಾರೇ ಆಗಲಿ ದೇವ್ರ ನಮಸ್ಕಾರ ಹಾಕ್ಬಿಟ್ಟೆ ಮುಂದೆ ಹೋಗೋದು. ಎಷ್ಟು ಜನ ಇದಾರೆ ಅಂತ ನೋಡ್ಬೋದು. ಹಿರಿಯ ಅನುಭವಿ ಟ್ರಾವೆಲರ್.
400 ಕಿಲೋಮೀಟರ್ ಡ್ರೈವಿಂಗ್ ಮಾಡ್ಕೊಂಡು ಡೈರೆಕ್ಟ್ ನಿದ್ದೆ ಹತ್ತಾ ಇರೋದು.
ಕಾರ್ ಕೊಡು ಅಂದ್ರು ಕೊಟ್ಟಿಲ್ಲ ಯಾರ ಕೈಗೂ.
ಹೇಳೋದು ಹೇಳ್ತಾರೆ.
ಇದು ರೀಸನ್ ಹೇಳ್ತಾ ಇರೋದು.
ಹೌದಾ?
ಹೇಳ
ಹೇಳಮ್ಮ.
ನೋಡಿ ಫ್ರೆಂಡ್ಸ್, ನಮ್ಗೆ ಹೇಳಿದ್ರು ಎರಡನೇ ಬೆಟ್ಟ ಹಾಕಿಸಲ ಸುಸ್ತಾಗ್ತೀರಂತ. ಬಟ್ ನೋಡಿ ಇವರೇ ಸುಸ್ತಾಗವ್ರೆ. ಏನ್ ನೋಡಿ ಮುಖ ನೋಡಿ ಅವ್ರದ್ದು, ನಮ್ಮ ಮುಖ ನೋಡಿ ಅವ್ರ ಮುಖ ನೋಡಿ. ಮಲ್ಕೊಂಡಿದ್ರು ಇಷ್ಟ ಗಂಟ, ಇವಾಗ ಎದ್ದವ್ರೆ. ನಾವು ನೋಡಿ ಹೆಂಗಿದಿರಿ
ಈ ಬಾಡಿ
ನೋಡಿ, ನಂದು ಇಷ್ಟು ಹೊಟ್ಟೆ ಐತೆ ಆದ್ರೆ ಹೆಂಗಿದೀನಿ ಇಲ್ಲಿ ನೋಡಿ. ಇಲ್ಲಿ
ವಾಮಿಟ್ ಬರ್ತದೆ, ತಲೆ ಸುತ್ತದಂತ ಇದ್ದಿದ್ ಬಾಡಿ ಇವಾಗ
ನಾನು ವಾಮಿಟ್ ಬರೋ ತರ ಮುಖ ಇದೆ ನಂದು ನೋಡಿ ಇಲ್ಲಿ.
ಇಲ್ಲ ಇಲ್ಲ, ಇದೆ ಇದೆ.
ಇವ್ರದ್ದು ಹೆಂಗಿದೆ ನೋಡಿ, ಮುಖ ಅಳ್ಸೋಗ್ಬಿಟ್ಟೈತೆ ನಂದು.
ಕಾರ್ ಓಡ್ಸೋರೆ ಅಂತೆ, ಕುತ್ಕೊಂಡೆ ತಾನೆ ಕಾರ್ ಓಡ್ಸೋದು.
ನಾವು ಕೂತ್ಕೊಂಡ್ ತಾನೇ ಬಂದಿರೋದು.
ಮಾತಾಡುವ
ಉಸಿರೇ ಇಲ್ಲ ಅಣ್ಣ, ಮಾತಾಡೇ ಮಾತಾಡುತ್ತೆ. ನಮ್ದು ವಿಡಿಯೋ ಮಾಡಿದೆ ಹೋಟ್ಲಾಗಲ್ಲಿ ಇವಾಗ ಮಾಡು. ಹೆಂಗೆ ನಾವು ರೇಂಜ್ ಹೆಂಗೇನ
ಇರಾ, ಇದು ಕೊಟ್ಟಿಲ್ಲ ಅಂದ್ರೆ ಕೇಳಿ ನಿನಕ. ಎರಡನೇ ಬೆಟ್ಟ ತಾನೆ
ನಾವು ಪಕ್ಕದಲ್ಲಿ ಒಂದು ವಿಡಿಯೋ ಹಾಕ್ತೀವಿ ನೋಡ್ಕೊಳ್ಳಿ ಅದನ್ನ. ಎಷ್ಟೇ ಆಫ್ ಮಾಡಿ ಸಾಕು.
ಕೊಡ್ತೀನಿ, ನಿನಗೂ ಕೊಡ್ತೀನಿ.
ನಿಮ್ಮಂತವ್ರು ನಮ್ಮ ಮನೆಗ್ ಬರ್ಬೇಕು.
ಹುಷಾರಲ್ಲಿ ಬಂಡೈತೆ.
ನಿಮ್ಮಂತವ್ರು ನಮ್ಮ ಮನೆಗೆ ಬರಬೇಕು.
ಅನಿಲಣ್ಣ ಚೆನ್ನಾಗಿ ಕರ್ದ.
No one steady wins the race bro. ಈ ಡೈಲಾಗ್ ಏನ್ ಕಮ್ಮಿ ಇಲ್ಲ ಅಂತೀರಾ? ಎಲ್ ಹುಡುಕ್ತಾವನೆ ಎಲ್ಲಿ ಮಲ್ಕೊಲಿ ಅಂತ ತಾನೇ.
ಬಾ ಇಲ್ಲಿ ಕುತ್ಕೋ ಬಾ.
ಕುತ್ಕೊಬೇಕು ಫಸ್ಟು. ಇದೇನಾ?
ಇದೆ ಇದೆ, ಫ್ಲಾಟ್ ಇದೆ, ಫ್ಲಾಟ್ ಆಗೋಗಿದ್ದೀವಿ.
ಸುಮಾರು 4:30 ಟೈಮು,
ಪರವಾಗಿಲ್ಲ, ಇನ್ನೂ ಕೆಪಾಸಿಟಿ ಐತೆ,
4:31.
ಇನ್ನೂ ಒಂದು 15 ಕಿಲೋಮೀಟ್ರ್ ಹೊಡಿಬೋದು.
ಇನ್ನು 3 ಬೆಟ್ಟ ಹತ್ತಿದ್ದೀವಿ. 4ನೇ ಬೆಟ್ಟ ಸ್ಟಾರ್ಟ್ ಮಾಡ್ಬೇಕು. ಇನ್ನೊಂದು 150 ಮೀಟ್ರ್ ಐತೆ.
ಬಂದರು ಬಂದರು ನಮ್ಮ ಗ್ರೂಪ್ ಹೆಡ್ಡು. ನಾವು ಇವತ್ತು ಇಲ್ಲಿದ್ದೀರಿ ಅಂದರೆ ಅದಕ್ಕೆ ಕಾರಣಕರ್ತರು.
ದರ್ಶನ ಇಲ್ಲಿ ನಾನು, ಅನಿಲಣ್ಣ, ಸಾಯಿ 3 ಜನ ಕೋಲ್ ತೊಗೊಂಡಿಲ್ಲ. ಚಪ್ಪಲಿನೂ ಅನಿಲಣ್ಣ ನಾನು ಯಾರು ಹಾಕಿಲ್ಲ. ನೋಡ್ಬೋದು ನೀವು, ಚಪ್ಪಲಿ ಹಾಕಿಲ್ಲ, ಸ್ಟಿಕ್ಕು ಇಲ್ಲ, ಎರಡು ಕೈ ಇಲ್ಲೇ ಐತೆ, ಸ್ಟಿಕ್ಕು ಇಲ್ಲ. ಇಲ್ಲಿಂದ ವ್ಯೂ ನೋಡಿ ಹಿಂಗೆ ಕಾಣಿಸುತ್ತೆ. ವಿತೌಟ್ ಸ್ಟಿಕ್ಕು, ವಿತೌಟ್ ಶೂ, ಚಪ್ಪಲಿ ಏನಿಲ್ಲ, ಹಂಗೆ ಹತ್ತಾ ಇರೋದು. ಇದು ನಂದು ಎರಡನೇ ಎಕ್ಸ್ಪೀರಿಯನ್ಸು. ಫಸ್ಟ್ ಟೈಮು ನಾನು ಸೆಕೆಂಡ್ PU ಇದ್ದಾಗ ಬಂದಿದ್ದೆ. ಸೆಕೆಂಡ್ PU result ಇತ್ತು ಅವತ್ತು ಬಂದಿದ್ದೆ. ಅದೇ ಅನಿಲಣ್ಣ ಮೇಲೆ ಚಾಲೆಂಜ್ ಹಾಕ್ಬಿಟ್ಟು ಬಂದಿದ್ದೆ. ಇವಾಗ ಎರಡನೇ ಸತಿ ಆಯಣ್ಣ ಜೊತೆನೇ ಬರ್ತಾಯಿದ್ದೀನಿ. ಇವಾಗ ಫಸ್ಟ್ ಸತಿ ಬಂದಾಗ 8 ಅವರಲ್ಲಿ ಹತ್ತಿ ಇಳಿದಿದ್ದೆ, 16 ಕಿಲೋಮೀಟ್ರು. ಇವಾಗ ಎಲ್ಲೂ ಕುತ್ಕೊಳ್ದೆ ಹತ್ಬಿಟ್ಟು ಇಳಿಯೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಇಲ್ಲಿ 4ನೇ ಬೆಟ್ಟ ಫಿನಿಶ್ ಆಯ್ತು. ಇವಾಗ ಇನ್ನೂ ಎಲ್ಲೂ ಕುತ್ಕೊಂಡಿಲ್ಲ. ನೀರು, ಸೌತೆಕಾಯಿ, ಕ್ಯಾರೆಟು, ಚಪಾತಿ, ಚಪಾತಿ ಜೊತೆ ಸಕ್ಕರೆ ಎಲ್ಲ ತೊಗೊಂಬಂದಿದ್ದೀವಿ. ಅದೇ ತಿನ್ಕೊಂಡು ಎನರ್ಜಿ ಹಾಕ್ಕೊಂಡು ಹೋಗ್ತಾಯಿದ್ದೀವಿ. ಹೊಗೆ ಬರ್ತೈತೆ ಬಾಯ್. ಎಲ್ಲರೂ ಕುತ್ಕೊಂಡವ್ರೆ, ನಾನು ಕುತ್ಕೊಂಡಿಲ್ಲ.
ಸರಿಯಪ್ಪ, ಆಸ್ಕರ ವರ್ಕ್.